PUC ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ 1100 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಖಾಲಿ ಇರುವ ಹುದ್ದೆಗಳಾಗಿರ್ತವೆ. ಇದಕ್ಕೆ ಸಂಬಂಧಿಸಿದಂತೆ ಯಾವ ಜಿಲ್ಲೆಗೆ ಎಷ್ಟು ಹುದ್ದೆಗಳು ಖಾಲಿದಾವೆ, ಅದೇ ರೀತಿ ನೇಮಕಾತಿ ಯಾವಾಗುತ್ತೆ, ಅದೇ ರೀತಿ ಸಿಲೆಬಸ್ ಏನಿರುತ್ತೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸ್ನೇಹಿತರೆ, ನೀವೇನಾದರೂ ಪೊಲೀಸ್ PC ಮತ್ತು PSI ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ 2024-25ನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ, ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ PC 60 set old question paper ಉಚಿತವಾಗಿ ನೀಡ್ತದೆ. ಅದೇ ರೀತಿ PSI 60 set old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು 200 ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ 200 ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು PC PSI ಅಷ್ಟೇ ಅಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ GK ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ.
ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ಒಟ್ಟು 1106 ವಿಲೇಜ್ ಅಕೌಂಟ್ ಹುದ್ದೆಗಳಂದರೆ ಗ್ರಾಮೀಣ ಲೆಕ್ಕಾಧಿಕಾರಿ ಹುದ್ದೆಗಳು ಖಾಲಿ ಇರ್ತವೆ. ಸ್ನೇಹಿತರೆ, ಈಗ ಆಲ್ರೆಡಿ ಮಂಜೂರಾದ ಹುದ್ದೆಗಳು ನೋಡ್ಕೋಬೋದು ನೀವು. ಇಲ್ಲಿ ಮಂಜೂರಾದ ಹುದ್ದೆಗಳು ಇವಾಗಿರ್ತವೆ. ಮಂಜೂರಾದ ಹುದ್ದೆಗಳಲ್ಲಿ ಅಂದ್ರೆ ಟೋಟಲ್ಲಾಗಿ 2000 ಪ್ಲಸ್ ಹುದ್ದೆಗಳಿದ್ದು, ಆದರೆ ನಮ್ಮ ರಾಜ್ಯ ಸರ್ಕಾರ ಏನು ಮೊನ್ನೆ ತಾನೇ ನೇಮಕಾತಿ ಮುಗೀತಲ್ಲ, ಆ ನೇಮಕಾತಿಯಲ್ಲಿ ಕೇವಲ 1000 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಮಾಡಿತ್ತು. ಆದರೆ ಇದುವರೆಗೆ ಇನ್ನೂ ಕೂಡ 1106 ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳು ಖಾಲಿ ಇರ್ತವೆ. ಸ್ನೇಹಿತರೆ, ಅದಕ್ಕಾಗಿ ಈಗ ಸಾಕಷ್ಟು ಹುದ್ದೆಗಳು ಖಾಲಿ ಇರ್ತವೆ. ಈ ವರ್ಷ ಈಗ ಆಲ್ರೆಡಿ ಸ್ನೇಹಿತರೆ, ಈಗ ಆಲ್ರೆಡಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಅಂತಿಮ ತೀರ್ಪನ್ನು ಈಗ ಆಲ್ರೆಡಿ ರಾಜ್ಯ ಸರ್ಕಾರಕ್ಕೆ ನಾಗಮೋಹನ್ ದಾಸ್ ಸರ್ ಅವರು ಆಲ್ರೆಡಿ ಒಪ್ಪಿಸಿದ್ದಾರೆ. ಅದನ್ನು ಕೂಡ ಎಲ್ಲರೂ ಕೂಡ ಬಹಿರಂಗ ಆಗಿ ಒಪ್ಪಿಕೊಂಡಿದ್ದಾರೆ. ಇನ್ನೇನು ನೇಮಕಾತಿ ಅಂದರೆ ಗಣೇಶ ಚತುರ್ಥಿ ನಂತರ ನೇಮಕಾತಿ ಕೂಡ ಆಗುತ್ತೆ. ಅದರಲ್ಲಿ ಕೂಡ ಇದರದ್ದು ಕೂಡ ಅಂದರೆ ವಿಲೇಜ್ ಅಕೌಂಟ್ಗೆ ಸಂಬಂಧಿಸಿದಂತೆ ಕೆಲವು ಹುದ್ದೆಗಳ ನೇಮಕಾತಿ ಆಗ್ಬೋದು. ಇಲ್ಲಿ 1106 ಹುದ್ದೆಗಳು ಖಾಲಿ ಇದ್ದರೂ ಕೂಡ ಅಲ್ಲಿ ಮೋಸ್ಟ್ಲಿ ಒಂದು 500 ಅಥವಾ 800ವರೆಗೂ ಕೂಡ ನೇಮಕಾತಿ ಮಾಡಿಕೊಳ್ಳುವ ಸಾಧ್ಯತೆ ಐತ್ರಿ. ಯಾಕಂದರೆ ಸಾಕಷ್ಟು ಒಂದು 2 ಲಕ್ಷಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಅದಾವೆ ರೀ. ಎಲ್ಲ ಇಲಾಖೆ ಒಳಗೆ ಸೇರಿದ್ರೆ ಒಂದು 2 ಲಕ್ಷ ಆದರೂ ಹುದ್ದೆಗಳು ಖಾಲಿ ಅದಾವೆ. ಅದಕ್ಕಾಗಿ ಹಂತ ಹಂತವಾಗಿ ಎಲ್ಲ ನೇಮಕಾತಿಯನ್ನು ಮಾಡ್ತಾರೆ. ಹಾಗಿದ್ರೆ ನಾವು ವಿಲೇಜ್ ಅಕೌಂಟ್ಗೆ ತಯಾರಿ ನಡೆಸ್ಬೋದು ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ರಿ. ಹೌದು ಸ್ನೇಹಿತರೆ, ನೀವು ಕೂಡ ವಿಲೇಜ್ ಅಕೌಂಟ್ಗೆ ತಯಾರಿಯನ್ನು ನಡೆಸ್ಬೋದು. ಇಲ್ಲಿ ಅದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಕೂಡ ಇರ್ತದೆ. ಈಗ ನೇಮಕಾತಿ ಕೂಡ ಇದರದ್ದು ಕೂಡ ನೇಮಕಾತಿ ಆಗುವ ಸಾಧ್ಯತೆ ಕೂಡ ಇರ್ತದೆ. ಹಾಗಿದ್ದರೆ ನಾವು ಯಾವ ಯಾವ ಸಿಲಾಬಸ್ಸನ್ನು ಓದಬೇಕ್ರಿ, ಯಾವ ರೀತಿ ಪರೀಕ್ಷೆ ಇರುತ್ತಂತ ನೋಡೋದಾದರೆ, ಸ್ನೇಹಿತರೆ, ನೀವು ಇಲ್ಲಿ PUCಯನ್ನು ಪಾಸ್ ಮಾಡಿದರೆ ಸಾಕು, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಸ್ನೇಹಿತರೆ, PUC ಅಷ್ಟೇ ಅಲ್ಲ, ನೀವು ಇಲ್ಲಿ ITI ಪಾಸಾಗಿ ಅದ್ರ ಜೊತೆಗೆ NIOS ಅನ್ನು ಪಾಸಾಗಿದ್ದರೆ ಸಾಕು. NIOS ಸರ್ಟಿಫಿಕೇಟನ್ನು ಯಾವ ರೀತಿ ತೆಗೆಸ್ಬೇಕು, ಏನೇನೆಲ್ಲ ಅಂದ್ರೆ ಸಂಪೂರ್ಣ ಮಾಹಿತಿ ನಮ್ಮ ಯೂಟ್ಯೂಬಲ್ಲಿ ಇರ್ತದೆ. NIOS job alert Kannada search ಮಾಡಿದಂದ್ರೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೂಡ ನಿಮಗೆ ಸಿಗ್ತದೆ. ಇದು ಓನ್ಲಿ ಫಾರ್ ITI ಅಭ್ಯರ್ಥಿಗಳಿಗೆ ಮಾತ್ರ. ಇನ್ನು ಡಿಪ್ಲೊಮಾ ಪಾಸಾದ ಅವರು ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇವರಿಗೆ NIOS ಅವಶ್ಯಕತೆ ಇಲ್ಲ. ಓಕೆ, ತಿಳಿತಲ್ಲ? 3 ವರ್ಷದ ಡಿಪ್ಲೊಮಾ ಪಾಸಾದ ಅಭ್ಯರ್ಥಿಗಳಿಗೆ NIOS ಅವಶ್ಯಕತೆ ಇಲ್ಲ. PUC ಪಾಸಾದ ಅಭ್ಯರ್ಥಿಗಳಿಗೂ NIOS ಇಲ್ಲ. ಕೇವಲ ITIಯನ್ನು ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ NIOS ಕಡ್ಡಾಯವಾಗಿ ಬೇಕಾಗ್ತದೆ. ಇನ್ನು ನೆಕ್ಸ್ಟು ಸ್ನೇಹಿತರೆ, ಇದಕ್ಕೆ ವಯೋಮಿತಿ ನೋಡಿದರೆ ಕನಿಷ್ಠ ವಯಸ್ಸು 18 ಇರ್ತದೆ. ಅದೇ ರೀತಿ ಗರಿಷ್ಠ ವಯಸ್ಸು ಇಲ್ಲಿ ನೋಡ್ಕೋಬೋದು ನೀವು, ವರ್ಗಗಳಿಗೆ ಅನುಸಾರವಾಗಿ ಇಲ್ಲಿ ಗರಿಷ್ಠ ವಯಸ್ಸು ಕೂಡ ಇರ್ತದೆ. ಇನ್ನು ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆ ಇರುತ್ತಾ ಇಲ್ಲ ಅಂತ ಕೇಳ್ತೀರಿ. ಹೌದು ಸ್ನೇಹಿತರೆ, ಇದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಕೂಡ ಇರ್ತದವ. ಇಲ್ಲಿ ಎರಡು ರೀತಿಯ ಪರೀಕ್ಷೆಗಳು ಇರ್ತಾವ್ರಿ. ಒಂದು ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರ್ತದ. ಕಡ್ಡಾಯ ಕನ್ನಡ ಪರೀಕ್ಷೆ ಲಾಸ್ಟ್ ಟೈಮ್ ಪಾಸ್ ಆಗಿದ್ರಂದ್ರೆ ಅಥವಾ PDOದಲ್ಲಿ ಪಾಸ್ ಆಗಿದ್ರಂದ್ರೆ ಅಂಥ ಅಭ್ಯರ್ಥಿಗಳಿಗೆ ಇದು ಇರಲ್ಲ. ಇದು ವ್ಯಾಲಿಡಿಟಿಯನ್ನು 5 ವರ್ಷ ಅಂತ ಏನೋ ನೀಡಕತ್ತಾರ ಅಥವಾ 3 ವರ್ಷ ಅಂತ ನೀಡಿದ್ದಾರೆ. ನೇಮಕಾತಿ ಆದಾಗ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಕೂಡ ಕೊಡ್ತೀನಿ. ಇದು ಕೇವಲ ಕಡ್ಡಾಯ ಕನ್ನಡ ಏನಿರುತ್ತಲ್ಲ, 150 ಅಂಕಗಳಿಗೆ ನೀವು ಇಲ್ಲಿ ಕೇವಲ 50 ಅಂಕಗಳನ್ನ ಗಳಿಸಿದರೆ ಸಾಕ್ರಿ. ಇಲ್ಲಿ ಯಾವುದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಕಟಾಪ್ಗೆ ಇದು ಯೂಸ್ ಆಗಲ್ಲ. ಜಸ್ಟ್ ಫಾರ್ ಎಲಿಜಿಬಲ್ಗೆ ಆಗಿ ಇದನ್ನು ಎಕ್ಸಾಮನ್ನು ನಡೆಸ್ತಾರೆ. ಓಕೆ, ತಿಳಿತಲ್ಲ? ಮೇನ್ ಇಂಪಾರ್ಟೆಂಟ್ ಆಗಿರೋದು ಇದು ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಎಕ್ಸಾಮ್ ಇರ್ತದೆ ನಿಮ್ಮದು GK exam ಇರ್ತದೆ. GK ಎಕ್ಸಾಮ್ಗೆ ಸಂಬಂಧಿಸಿದಂತೆ ನೀವು ಏನೇನೆಲ್ಲ ಓದಬೇಕನ್ನೋದು ಇಲ್ಲಿ ಇಂಪಾರ್ಟೆಂಟ್ ಇರ್ತದೆ ರೀ ಸ್ನೇಹಿತರೆ. ಇಲ್ಲಿ ನೋಡ್ಕೋಬೋದು, ಇಲ್ಲಿ ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತ ಕೂಡ ಇರ್ತದೆ. ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಈ ಎಲ್ಲ ಟಾಪಿಕ್ಗಳನ್ನ ಓದಲೇಬೇಕಾಗ್ತದೆ ನೀವು. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನದ ವಿಷಯಗಳು, ದೈನಂದಿನ ಗ್ರಹಿಕೆ ವಿಷಯಗಳು, ಭಾರತ ಸಂವಿಧಾನದ ಮತ್ತು ಅದೇ ರೀತಿ ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಎರಡೂ ಕೂಡ ಓದಲೇಬೇಕಾಗ್ತದೆ. ಇನ್ನು ಅದೇ ರೀತಿ ರಾಜ್ಯ ಮತ್ತು ಪ್ರಾದೇಶಿಕ ಕುರಿತು ವಿಷಯಗಳು ಬೇಕು. ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ಯ ಇದನ್ನು ಕೂಡ ನೀವು ಓದಬೇಕು, ಯಾಕಂದರೆ ನಿಮ್ಮದು ಗ್ರಾಮದಲ್ಲಿ ವರ್ಕ್ ಇರೋದು ಕಾರಣಕ್ಕಾಗಿ ಇದನ್ನು ಕೂಡ ಓದಬೇಕು. ಅದೇ ರೀತಿ ಕರ್ನಾಟಕ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ವಿಷಯಗಳನ್ನು ಕೂಡ ಇಲ್ಲಿ ಓದಬೇಕು. ಇದು GK ಆ ಥರ. ನೆಕ್ಸ್ಟ್ ಕಮ್ಯುನಿಕೇಷನ್ ಎಕ್ಸಾಮ್ ಅಂತ ಇನ್ನೊಂದು ಇರ್ತದೆ ರೀ. ಅದು ಕೂಡ 100 ಅಂಕಗಳಿಗಿರುತ್ತೆ, ಇದು ಕೂಡ 100 ಅಂಕಗಳಿಗಿರುತ್ತೆ. ಇಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನವನ್ನು ಕೂಡ ನೀವು ಇಲ್ಲಿ ಹೊಂದಿರಲೇಬೇಕಾಗ್ತದೆ. ತಿಳಿತಲ್ಲ? ಇದು ನಿಮ್ಮದು ಸಿಲಾಬಸ್ ಆಯ್ತು ರೀ.
ಸ್ನೇಹಿತರೆ, ನಿಮಗೇನಾದರೂ ಇದಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ನೋಟ್ಸ್ ನಮ್ಮ ಹತ್ರ ಕೂಡ ಇರ್ತಾವೆ. ನಾವು ಆಲ್ರೆಡಿ ನೋಟ್ಸ್ ಹೇಳಿದ್ವಿ. ಪೊಲೀಸ್ ನೋಟ್ಸಲ್ಲಿ ಏನದಲ್ಲ ಅವು ಬಂದು ನಿಮಗೆ ಪೊಲೀಸ್ PC PSI ಅಷ್ಟೇ ಅಲ್ರಿ, ಇದು ಬಂದು ನಿಮಗೆ PC PSI village account ಆಗಿರ್ಬೋದು, PDO ಆಗಿರ್ಬೋದು, ಅದೇ ರೀತಿ SDA FDA ಆಗಿರ್ಬೋದು, KS prelims ಅವ್ರಿಗೂ ಕೂಡ ಯೂಸ್ ಆಗ್ತಾವೆ. ಆ ನೋಟ್ಸನ್ನು ತೆಗೆದುಕೊಂಡು ಕೂಡ ನೀವು ಸ್ಟಡಿಯನ್ನು ಮಾಡ್ಬೋದು. ಇಲ್ಲಪ್ಪ ಅಂದ್ರೆ ಇದು ಯಾವುದೂ ಬೇಡ ಅಂದ್ರೆ 6 to 10 ನೋಟ್ಸನ್ನಾದರೂ ಕೂಡ ತೆಗೆದುಕೊಂಡು ಕೂಡ ನೀವು ಸ್ಟಡಿ ಮಾಡ್ಬೋದು. ತಿಳಿತಲ್ಲ? ಮೊದಲ 6 to 10 notes ಓದ್ರಿ. ಯಾರ ಓದ್ರಿ, ನಿಮ್ಮ ಓಣ್ಯಾಗಲ್ಲೇ ಹುಡುಗರು ಇರ್ತಾವೆ, ಅವ್ರ ಕಡೆ ಬುಕ್ಸನ್ನು ತೆಗೆದುಕೊಂಡು 6 to 10 notes ತೊಗೊಂಡು ನೀವು ಸ್ಟಡಿಯನ್ನು ಮಾಡಿರಿ. ಇಲ್ಲಾಂದ್ರೆ ನಮ್ಮ ಕಡೆಯೂ ಕೂಡ ನೋಟ್ಸ್ ಇರ್ತಾವೆ, ನಮ್ಮ ಕಡೆ ಆದರೂ ನೋಟ್ಸ್ ತೊಗೋರಿ. ಇಲ್ಲಪ್ಪ ಅಂದ್ರೆ ನೀವು ಬೆಸ್ಟಪ್ಪ ಅಂದ್ರೆ ನಿಮ್ಮಲ್ಲೇ ಓಣ್ಯಾಗ ಹುಡುಗರು ಇದ್ದಿದ್ದು ಅಲ್ಲಿ ಆದರೂ ಕೂಡ ಇಸ್ಕೋಬೋದು. ಇಲ್ಲಪ್ಪ ಅಂದ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ಕಡೆ ಆದರೂ ಕೂಡ ನೀವು ನೋಟ್ಸನ್ನು ಪಡೆದುಕೊಳ್ಳಬೋದು. ನಾನು ನೆಕ್ಸ್ಟ್ ರೀ, ಇದಕ್ಕೆ ಸಂಬಂಧಿಸಿದಂತೆ ಋಣಾತ್ಮಕ ಅಂಕ ಕೂಡ ಇರ್ತದೆ ರೀ. ಋಣಾತ್ಮಕ ಅಂಕ ಹೆಂಗಂದ್ರಪ್ಪ ಅಂದ್ರೆ 4 ಅಂಕ ತಪ್ಪಾದ್ರಪ್ಪ ಅಂದ್ರೆ ನಿಮ್ದಿಲ್ಲಿ 1 ಅಂಕ ಹೋಗ್ತದೆ ಒಟ್ಟಾರೆಯಾಗಿ ಗಳಿಸಿದ ಕ್ವಶನಲ್ಲಿ. ಅಂದ್ರೆ ಇಲ್ಲಿ ನೀವೀಗ 0.25 ಒಂದು ಪ್ರಶ್ನೆ ತಪ್ಪಾತಪ್ಪ ಅಂದ್ರೆ ನಿಮ್ದಿಲ್ಲಿ 0.25 ಒಟ್ಟಾರೆಯಾಗಿ ಗಳಿಸಿದ ಅಂಕದಲ್ಲಿ 0.25ನ ನೀವು ಕಳೆದುಕೊಳ್ತೀರಿ. ತಿಳಿತಲ್ಲ? ಇದು ವಿಲೇಜ್ ಅಕೌಂಟಿಗೆ ಸಂಬಂಧಿಸಿದ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿಯ ನಿಮ್ಮದು ಫಸ್ಟಿಗೆ ಏನಿರುತ್ತೆ ರೀ, ಅಪ್ಲಿಕೇಶನ್ ಹಾಕಿದ್ರೆ ಅಪ್ಲಿಕೇಶನ್ ಹಾಕುವಾಗ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂತ ತಿಳ್ಕೊರಿ. ನಿಮ್ಮದು ಮುಖ್ಯವಾಗಿ ಆಧಾರ್ ಕಾರ್ಡ್ ಇರ್ಬೇಕು ರೀ, PUC marks card ಇರಬೇಕು, ಇವೆಲ್ಲ ಇರ್ತಾವೆ. ಅದ್ರ ಜೊತೆಗೆ ಇನ್ನೊಂದು ಏನು ರೀ, ಕನ್ನಡ ಮಾಧ್ಯಮ ಇಲ್ಲಾಂದ್ರೆ ಕನ್ನಡ ಮಾಧ್ಯಮ ನೀವು ಆಲ್ರೆಡಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಾಗಿದ್ದರೆ ಅಂದ್ರೆ ಕನ್ನಡದಲ್ಲಿ ಕಲ್ತಿದ್ದನ್ನ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ತೆಗೆಸ್ರಿ, ಇದು ಕೂಡ ಯೂಸ್ ಆಗುತ್ತೆ. ಇನ್ನು 1ರಿಂದ 10ನೇ ತರಗತಿ ಗ್ರಾಮೀಣ ಮಾಧ್ಯಮದಲ್ಲಿ ಕಲ್ತಿದ್ದಂದ್ರೆ, ಅಂದ್ರೆ ಗ್ರಾಮೀಣ ಹಳ್ಳಿ ಒಳಗೆ ಕಲ್ತಿದ್ರಂದ್ರೆ ಅದನ್ನು ಕೂಡ ಸರ್ಟಿಫಿಕೇಟ್ ತೆಗೆಸೋರು, ಅದು ಕೂಡ ಯೂಸ್ ಆಗ್ತದೆ. ಇನ್ನು ಅದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳಾಗಿದ್ದರೆ ಅಂಗವಿಕಲರದ್ದು ನಿಮ್ಮ ಸರ್ಟಿಫಿಕೇಟ್ ಇರ್ತದ, ಒಂದು ಇರಲಿಲ್ಲಪ್ಪ ಅಂದ್ರೆ ಅದನ್ನು ಕೂಡ ತೆಗೆಸ್ಕೊಳ್ಳಿ. ಇನ್ನು PDP ಯೋಜನಾ ನಿರಾಶ್ರಿತ ಭಾಗದ ಅಭ್ಯರ್ಥಿಗಳು ನೀವೇನಾದರೂ ಆಗಿದ್ರಪ್ಪ ಅಂದ್ರೆ ಆಲ್ಮೋಸ್ಟ್ ಬಾಗಲಕೋಟೆ ತಾಲೂಕು ಏನೈತಲ್ಲ ಆಲ್ಮೋಸ್ಟ್ ಎಲ್ಲ ಹೈಯೆಸ್ಟ್ ಮುಳುಗಡೆ ಪ್ರದೇಶ ಒಂದತ್ರಿ. ಇಲ್ಲಿ ಇರುವ ಭಾಗದ ಅಭ್ಯರ್ಥಿಗಳು ಎಲ್ಲರೂ ಕೂಡ PDPನ ತೆಗೆಸಿಕೊಳ್ಳ್ರಿ. ಅಂದ್ರೆ ಯೋಜನಾ ನಿರಾಶ್ರಿತ ಅಥವಾ ಮುಳುಗಡೆ ಪ್ರಮಾಣ ಪತ್ರ ಅಂತಾರೆ, ಇದನ್ನು ಕೂಡ ತೆಗೆಸ್ಕೊಳ್ರಿ. ನಿಮ್ಮ ಮನೆ ಮುಳುಗಡೆ ಆದರೂ ಕೊಡ್ತಾರೆ, ಹೊಲ ಮುಳುಗಡೆ ಆದರೂ ಕೂಡ ಕೊಡ್ತಾರೆ ಇದನ್ನು. ಇನ್ನು ಅದೇ ರೀತಿ ನಿಮಗೆ ಮತ್ತೆ ಏನು ಇಂಪಾರ್ಟೆಂಟಪ್ಪ ಅಂದ್ರೆ ಜಾತಿ ಆದಾಯ ಸರ್ಟಿಫಿಕೇಟ್ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಇದು 5 ವರ್ಷ ಮಾತ್ರ ಇರ್ತದ. ಒಂದಿಷ್ಟು ಅಭ್ಯರ್ಥಿ SC STಗಲ್ರಿ, ಉಳಿದ ಅಭ್ಯರ್ಥಿಗಳಿಗೆ 5 ವರ್ಷ ಅಂತ ಏನು ಇರ್ತದಲ್ಲ, ನಿಮ್ಮ ಜಾತಿ ಆದಾಯ ಸರ್ಟಿಫಿಕೇಟನ್ನು ತೆಗೆದುಕೊಂಡು ನೋಡ್ಕೋರಿ, ಎಲ್ಲಿ ಮುಗಿತೈತೆ ನೋಡ್ಕೋರಿ. ಯಾಕಂದ್ರೆ ಅಪ್ಲಿಕೇಶನ್ ಕರೆದಾಗ ನೀವು ಒಮ್ಮೆ ಲಾಸ್ಟ್ ಡೇಟ್ ಬಂದಾಗ ಅಪ್ಲಿಕೇಶನ್ ಹಾಕುವಾಗ ಏನಾದರೂ ಇದು ಇಲ್ಲಪ್ಪ ಅಂದ್ರೆ ನಿಮ್ಮದು ಇಲ್ಲಿ ಮೀಸಲಾತಿ ಕೂಡ ಹೋಗ್ತದ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೀವು ಏನಾದರೂ ನಿಮ್ಮ ಕೆಟಗರಿಗೆ ಸಂಬಂಧಿಸಿದಂತೆ ಜಾತಿ ಆದಾಯ ಪ್ರಮಾಣ ಪತ್ರ ತೆಗೆಸ್ಕೊಳ್ಳ್ರಿ. ಯಾಕಪ್ಪ ಅಂದ್ರೆ ಈ ಒಮ್ಮೆ ತೆಗೆಸಂದ್ರೆ ಮತ್ತೆ 5 ವರ್ಷ ಬರುತ್ತೆ. ಈಗ ಸಾಕಷ್ಟು ನೇಮಕಾತಿಗಳಾಗ್ತಾವ್ರಿ, ತಿಳಿತಲ್ಲ. ಅದಕ್ಕಾಗಿ ಇಲ್ಲಿ PC ಅಂತ ಹಿಡಿದು ಇಲ್ಲಿ ನಮ್ಮ ರಾಜ್ಯದಲ್ಲಿ KASವರೆಗೂ ಕೂಡ ಇಲ್ಲಿ ನೇಮಕಾತಿ ಆಗ್ತಾವೆ. ಎಲ್ಲ ಡಿಪಾರ್ಟ್ಮೆಂಟ್ದಾಗೂ ನೇಮಕಾತಿ ಆಕಾವು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ವರ್ಗಕ್ಕೆ ಏನೇನು ಸಂಬಂಧಿಸಿದಂತೆ ನಿಮ್ಮ ಮೀಸಲಾತಿಗಳು ಏನೇನು ಬಯಸ್ತಿರಲ್ಲ ಎಲ್ಲ ಸರ್ಟಿಫಿಕೇಟನ್ನು ತೆಗೆಸಿಕೊಂಡು ಇಟ್ಕೋರಿ. ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಗಳು ಇನ್ನೊಂದು ವಿಡಿಯೋ ಕೂಡ ಮಾಡಿ ತಿಳಿಸ್ತೀವಿ. ಆದರೂ ಕೂಡ ಈ ಎಲ್ಲ ಡಾಕ್ಯುಮೆಂಟ್ಸ್ ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರ್ತಾವೆ. ಅದಕ್ಕಾಗಿ ಇವನ್ನೆಲ್ಲ ಕೂಡ ತೆಗೆಸ್ಕೊಡ್ರಿ. ಇಲ್ಲಿ 18 ವಯಸ್ಸಾಗಿದ್ರೆ ಸಾಕ್ರಿ, ನೀವು ಕೂಡ ವಿಲೇಜ್ ಅಕೌಂಟ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು. 18ರಿಂದ 35 ವರ್ಷದವರೆಗೂ ಕೂಡ ಐತಿ. ಇದು ಏಜ್ ರಿಲ್ಯಾಕ್ಸೇಷನ್ ಬೇಡ್ತಿದಾರಲ್ಲ PC PSIಗೆ, ಇದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಡಾಕ್ಯುಮೆಂಟ್ಸನ್ನು ತೆಗೆಸಿಕೊಳ್ಳಿ. ಮತ್ತೆ ನೇಮಕಾತಿ ಕೂಡ ಆಗ್ತದ. ಅದಕ್ಕಾಗಿ ನೇಮಕಾತಿ ಆದಾಗ ಓದೋದಕ್ಕಿಂತ ಈಗಿಂತ ಓದ್ಕೋತ ಹೋದ್ರಂದ್ರೆ ನೀವು ವಿಲೇಜ್ ಅಕೌಂಟ ಸೇಮ್ ಇರ್ತೈತೆ ರೀ, ಆಲ್ಮೋಸ್ಟ್ ಸಿಲೆಬಸ PDOನು ಸೇಮ್ ಇರುತ್ತೆ, SDನೇ ಒಂದೊಂದು ಸಬ್ಜೆಕ್ಟ್ ಅಷ್ಟೇ ಚೇಂಜ್ ಆಕಿರ್ತಾವೆ ರೀ. ಒಮ್ಮೆ ನೀವೇನಾದರೂ 6 to 10th notes ಮುಗಿಸಿ ಓದಿಸಿದ್ರೆ, ಅದೇ ರೀತಿ 6 to 10th ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಎರಡೂ ಕೂಡ ಓದಿದಂದ್ರೆ ಆಲ್ಮೋಸ್ಟ್ ನೀವು 50% ಸಿಲೆಬಸ್ ಕವರ್ ಮಾಡಿದಂಗೆ ರೀ. ತಿಳಿತಲ್ಲ? ಉಳಿದಿದ್ದೇನೇನಾದರೂ ಸಂವಿಧಾನ ಸ್ವಲ್ಪ ಅಲ್ಲಿ ಓದಿರ್ತೀರಿ, ಅದಕ್ಕಿಂತ ಹೆಚ್ಚಿನ ಮಾಹಿತಿ ಸಂವಿಧಾನ ಎಲ್ಲಿ ಓದ್ತೀರಿ. ಅದೇ ರೀತಿ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಇನ್ನೊಂದು ಸ್ವಲ್ಪ ಇರ್ತೈತೆ, ಅದನ್ನು ಓದಿರಂದ್ರೆ ಆರಾಮಾಗಿ ಸೆಲೆಕ್ಷನ್ ಆಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನೇಮಕಾತಿ ಎಲ್ಲ ಕೂಡ ಆಗಾಕತ್ತಾವ್ರಿ. ಇನ್ನೇನೋ ಒಂದು 15ರಿಂದ 20 ದಿನದೊಳಗಡೆ ನಿಮ್ಮ ನೇಮಕಾತಿ ಕೂಡ ಪ್ರಾರಂಭ ಆಕಾವ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಸ್ಟಡಿ ಮಾಡಾಕತ್ತೀರ ನೋಡ್ರಿ, ನಿಮ್ಮ ಸ್ಟಡಿಯನ್ನು ಇನ್ನಟ್ಟು ಚುರುಕುಗೊಳಿಸ್ರಿ. ತಿಳಿತಲ್ಲ? ಈಗ ಗಣಪತಿ ಹಬ್ಬ ಅಂದ್ರೆ ಮುಗಿಸ್ರಿ. ಗಣಪತಿ ಹಬ್ಬ ಮುಗಿದಿಂದ ಡೈಲಿ ಮಿನಿಮಮ್ ಅಂದ್ರೆ ಈಗ ಆಲ್ರೆಡಿ ನೀವು 2ರಿಂದ 4 ಅವರ್ ಓದೇ ಇರ್ತೀರಿ, ಇನ್ನು ಸ್ವಲ್ಪ ಜಾಸ್ತಿ ಮಾಡ್ಕೋರಿ, 6ರಿಂದ 8 ಅವರ್ ಓದೋಕೆ ಪ್ರಯತ್ನ ಮಾಡಿರಿ. ವರ್ಕ್ ಮಾಡೋರು ದಿನ ಒಂದು 2ರಿಂದ 4 ವರ್ಷ ಒಟ್ಟು ಏಟು ಓದ್ತಾರೆ ಗೊತ್ತಿಲ್ಲ, ಒಟ್ಟು ಪ್ರತಿನಿತ್ಯ ಕಂಟಿನ್ಯೂ ಇರಲಿ, ಅಂದಾಗ ಮಾತ್ರ ನಿಮಗೆ ವಿಷಯ ಕ್ಲಿಯರ್ ಆಗ್ತದೆ. ತಿಳಿತಲ್ಲ? ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಪ್ರತಿನಿತ್ಯದ ಉಚಿತ ಮಾಹಿತಿಗಾಗಿ ಮತ್ತು ಪ್ರತಿನಿತ್ಯ ಯಾವುದೇ ಒಂದು ಜಾಬ್ ಬಿಟ್ರಪ್ಪ ಅಂದ್ರೆ ನಿಮಗೆ ಎಲ್ಲರಿಗಿಂತ ಮೊದಲು ನೋಡಬೇಕಾಗಿತ್ತಪ್ಪ, ಪ್ರತಿಯೊಬ್ಬರು ಕೂಡ ನಮ್ಮ telegram ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.